ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀಪಾದ ವಲ್ಲಭ ಗುರೋ ಪರಮೇಶ್ವರಸ್ಯ ಯೋಗೀಶ್ವರಸ್ಯ ಶಿವಶಕ್ತಿ ಸಮನ್ವಿತಸ್ಯ ಶ್ರೀಪರ್ವತಸ್ಯ ಶಿಖರಂ ಖಲು ಸನ್ನಿವಿಷ್ಟಂ ತ್ರೈಲೋಕ್ಯ ಪಾವನ ಪದಾಬ್ಜಮಹಂ ನಮಾಮಿ. ಶ್ರೋತೃಗಳಿಗೆ ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯವಾದ ಬಗಳಾಮುಖಿ ಆರಾಧನೆ ಮತ್ತು ವಿವರಣೆ ಎಂಬ ಭಾಗದಲ್ಲಿ ಶಂಕರ ಭಟ್ಟರು ಮತ್ತು ಧರ್ಮಗುಪ್ತರು ಮಾರ್ಗದಲ್ಲಿ ಬಗಳಾಮುಖಿ ಆರಾಧಕರಾಗಿದ್ದ ಸಾಧುವೊಬ್ಬರನ್ನು ಭೇಟಿಯಾದರು. ಆ ಸಾಧುಗಳು ಶಂಕರ ಭಟ್ಟರು ಮತ್ತು ಧರ್ಮಗುಪ್ತರಲ್ಲಿದ್ದ ಶ್ರೀಗಳ ಚರ್ಮಪಾದುಕೆಯನ್ನು ಅವರ ಅವರಿಗೆ ಕೊಟ್ಟು ಆ ಸಾಧುಗಳಲ್ಲಿದ್ದ ಕರಿನಾಗರ ಮಣಿಯನ್ನು ತೆಗೆದುಕೊಂಡು ಹೋಗುವಂತೆ ಹೇಳಿದರು. ಶ್ರೀಪಾದರು ಕಾಲಸ್ವರೂಪವೆಂದು ತಿಳಿಸಿದ ಆ ಸಾಧುಗಳು ಶ್ರೀಗಳು ಯಾವ ಘಟನೆಗಳು ಎಲ್ಲಿ ಹೇಗೆ ನಡೆಯಬೇಕು ಎಂಬುದನ್ನು ಪೂರ್ವ ನಿರ್ಧರಿಸಬಲ್ಲರು ಎಂದು ತಿಳಿಸಿದರು. ಅವರು ಪೂರ್ವದಲ್ಲಿ ಪೀಠಿಕಾಪುರಕ್ಕೆ ಬಂದಾಗ ನಡೆದ ಘಟನೆಗಳನ್ನು ಸ್ಮರಿಸುತ್ತಾ ಅಲ್ಲಿಗೆ ಬಂದಿದ್ದ ಒಬ್ಬ ಪುರಾಣ ಪಠಣ ಮಾಡುವ ಬ್ರಾಹ್ಮಣ ಮತ್ತು ಆತನ ಆತ್ಮಚೈತನ್ಯದ ಕಥೆಯನ್ನು ಹೇಳುತ್ತಾ ಎಲ್ಲವೂ ಹೇಗೆ ಶ್ರೀಪಾದರ ಅಣತಿಯಂತೆಯೇ ನಡೆಯುತ್ತಿತ್ತು ಎಂಬುದನ್ನು ವಿವರಿಸಿದರು. ಶ್ರೀಪಾದರಾಜಂ ಶರಣಂ ಪ್ರಪದ್ಯೆ. ಶ್ರೋತೃಗಳಿಗೆ ಇಂದಿನ ಅಧ್ಯಾಯದಲ್ಲಿ ನಾಗೇಂದ್ರ ಶಾಸ್ತ್ರಿ ಜೊತೆ ಮಿಲನವೆಂಬ ಮೂವತ್ತೊಂಬತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ನಾವು ಅಂದರೆ ಶಂಕರ ಭಟ್ಟರು ಮತ್ತು ಧರ್ಮಗುಪ್ತರು ಕಾಲನಾಗಮಣಿಯನ್ನು ಪಡೆದು ಪ್ರಯಾಣವನ್ನು ಮುಂದುವರಿಸಿದೆವು. ಪೀಠಿಕಾಪುರ ಸಂದರ್ಶಿಸುವ ಆತುರ ನಮ್ಮಲ್ಲಿ ಸಾಕಷ್ಟು ಇತ್ತು. ಆ ಕಾಲನಾಗರ ಸ್ವರೂಪ. ನಾವೊಂದು ಬ್ರಾಹ್ಮಣನ ಮನೆಯಲ್ಲಿ ಆತಿಥ್ಯ ಪಡೆದೆವು. ಅವರ ಹೆಸರು ಶ್ರೀ ನಾಗೇಂದ್ರ ಶಾಸ್ತ್ರಿ. ಆತ ಮಂತ್ರಶಾಸ್ತ್ರ ತಿಳಿದವನು. ಅವರ ಮನೆಯಲ್ಲಿ ಎಷ್ಟೋ ನಾಗರ ಹಾವು ತಿರುಗುತ್ತಿರುವವು. ಅವರು ಅವನ್ನು ಮಕ್ಕಳಂತೆಯೇ ನೋಡಿಕೊಳ್ಳುವರು. ಆ ಹಾವುಗಳು ಯಾರಿಗೂ ಹಾನಿ ತರುತ್ತಿರಲಿಲ್ಲ. ಅವರ ಮೈಮೇಲೂ ಇಚ್ಛಾನುಸಾರ ತಿರುಗಾಡುತ್ತಿದ್ದವು. ದಿವ್ಯ ನಾಗಗಳಿಗೆ ಮಣಿ ಇರುವುದು. ಎಷ್ಟೋ ವರುಷ ಆತ ನಾಗೋಪಾಸನೆ ಮಾಡಿದನು. ಕಾಲನಾಗನ ಮಣಿಯನ್ನು ಪೂಜಾರ್ಥ ಹೊಂದಲು ಇಚ್ಛಿಸಿ ನಾಗದೇವತೆ ಪ್ರಾರ್ಥನೆ ಮಾಡಿದನು. ನಾಗಮಣಿಯ ಪ್ರಭಾವ. ನಾಗೇಂದ್ರ ಶಾಸ್ತ್ರಿಗಳು ಹೇಳಿದರು, ಮಕ್ಕಳ, ಇಂದು ಬಹಳ ಸುದಿನ. ಶ್ರೀಪಾದರು ಹದಿನೈದು ವರುಷ ಬಾಲಕನಾಗಿದ್ದಾಗ ನಾನು ಶ್ರೀ ಪೀಠಿಕಾಪುರಕ್ಕೆ ಹೋದೆನು. ಪಾದಗಯ ಕ್ಷೇತ್ರ ದರ್ಶನದ ನಂತರ ಸ್ವಯಂಭೂ ದತ್ತರನ್ನು ಕಾಣಲು ಅವರ ಕತ್ತಿನಲ್ಲಿ ಕಾಲನಾಗವೊಂದನ್ನು ಕಂಡೆನು. ಅದರ ತಲೆಯ ಮೇಲೆ ಮಣಿ ತಪ್ಪದೇ ಇರುವುದು. ಕಾಲವನ್ನು ಶಾಸಿಸುವ ನಾಗಗಳಿಗೆ ಕಾಲನಾಗ ಎಂದು ಹೆಸರು. ಮಣಿ ರಾತ್ರಿ ಹೊತ್ತು ದಿವ್ಯ ಕಾಂತಿ ಕೊಡುತ್ತಿರುವುದು. ಕುಂಡಲಿನಿ ಶಕ್ತಿ ಸಹ ಇರುವುದು. ಇವು ಮಹರ್ಷಿಗಳಂತೆ ಸದಾ ಯೋಗ ಧ್ಯಾನದಲ್ಲಿ ಇರುವವು.
ಮಾನವರಂತೆ ನಾಗಗಳಿಗೆ ಸಹ ವಿವಿಧ ಸ್ಥಿತಿಗಳಿರುವವು. ಸಾಮಾನ್ಯವಾಗಿ ಕಾಲನಾಗಗಳು ಮನುಷ್ಯರಿಗೆ ಕಂಡುಬರುವುದಿಲ್ಲ. ಇವುಗಳ ಮಣಿಗೆ ಅಂಗಾರಕ ಗ್ರಹದಿಂದ ಬರುವ ಅಶುಭ ಸ್ಪಂದನಗಳನ್ನು ತಡೆಯುವ ಶಕ್ತಿ ಇರುವುದು. ಅಶುಭ ಸ್ಪಂದನಗಳು ನಾಗಮಣಿಯೆಂದು ಲೀನವಾಗಿ ಅದರಿಂದ ಶುಭ ಸ್ಪಂದನೆಗಳು ಹೊರಬರುತ್ತಿರುವವು. ಆ ಮಂಗಳಮಯ ಸ್ಪಂದನೆಗಳು ಮಣಿ ಮಂಗಳಗ್ರಹ ಪೀಡಿತರಿಗೆ ಶುಭಗಳನ್ನು ಪ್ರಸಾದಿಸಬಲ್ಲವು. ಜಾತಕದಲ್ಲಿ ಮಂಗಳಗ್ರಹ ಸರಿಯಾಗಿ ಇಲ್ಲದ್ದಲ್ಲಿ ಜೀವನ ನರಕ ಸಂಕಟಗಳನ್ನು ತರುವುದು. ಪರಿಣಾಮಗಳು ಮನೆಯವರಿಂದ ವಿರೋಧ, ಬಂಧು ಮಿತ್ರಗಳಿಂದ ಮಿತ್ರರಿಂದ ವಿರೋಧ, ಋಣಬಾಧೆ, ಕನ್ಯೆಯರಿಗೆ ಯುಕ್ತ ವಯಸ್ಸಿನಲ್ಲಿ ಮದುವೆ ಆಗದಿರುವುದು, ಅವಿವಾಹಿತರಾಗಿಯೇ ಉಳಿದು ಹೋಗುವುದು, ವಿವಾಹವಾದರೂ ಸಂತಾನವಾಗದಿರುವುದು, ಎಲ್ಲ ಕೆಲಸಗಳು ನಿರರ್ಥಕವಾಗುವುದು ಮುಂತಾದವು. ಸ್ವಯಂಭೂ ದತ್ತನನ್ನು ದರ್ಶಿಸಿದ ನಂತರ ನನ್ನಲ್ಲಿ ಕಾಲನಾಗನ ಮಣಿಯನ್ನು ಹೊಂದಲೇಬೇಕೆಂಬುವ ಆಕಾಂಕ್ಷೆ ಹೆಚ್ಚಿತು. ಆ ಮಣಿಯಿಂದ ಜೀವನದಲ್ಲಿ ಎಲ್ಲಾ ವಿಧವಾಗಿ ಅಭಿವೃದ್ಧಿ ಹೊಂದುವ ಆಸೆ ಹೆಚ್ಚಿತು ಎಂದನು. ಶ್ರೀಪಾದರ ಪಾದುಕಾ ಮಹಿಮೆ, ನಾಗದೋಷ ನಿವಾರಣೆ ನಿಯಮಗಳು. ನಾನು ನರಸಿಂಹವರ್ಮರ ಮನೆಯ ಕಡೆಯಿಂದ ಹೋಗುತ್ತಿದ್ದೆನು. ಶ್ರೀಪಾದ ಗುರು ಗುರು ಸಾರ್ವಭೌಮರು ಅವರ ಮನೆಯ ಪ್ರಾಂಗಣದಲ್ಲಿ ಲೀಲೆಯಾಗಿ ಗಿಡಗಳಿಗೆ ನೀರು ಹಾಕುತ್ತಿದ್ದರು. ಅತ್ತ ನರಸಿಂಹವರ್ಮ ಗಿಡಗಳ ಬುಡಗಳನ್ನು ಸರಿ ಮಾಡುತ್ತಿದ್ದರು. ಆ ಪ್ರಾಂಗಣದಲ್ಲಿ ಔದುಂಬರ ವೃಕ್ಷ ಒಂದಿತ್ತು. ಆ ವೃಕ್ಷ ನೀರನ್ನು ಸರಿಯಾಗಿ ಹೀರಿಕೊಳ್ಳಲು ಸಹಾಯವಾಗುವಂತೆ ಆ ಭೂಮಿಯನ್ನು ವರ್ಮರು ಸರಿ ಮಾಡುತ್ತಿದ್ದರು. ಆಗ ಅವರ ಕೈಗಳಿಗೆ ಶ್ರೀಪಾದರ ಪಾದಗಳ ಗುರುತಿನ ಪಾದುಕೆಗಳು ಲಭಿಸಿದವು. ಅವು ಹದಿನಾರು ವರುಷದ ಹುಡುಗನದರಂತೆ ಇದ್ದವು. ನಾಗೇಂದ್ರ ಶಾಸ್ತ್ರಿ, ಇಲ್ಲಿಗೆ ಬಾ ಎಂಬ ಕರೆ ಕೇಳಿಬಂತು. ನಾನು ಆಶ್ಚರ್ಯದಿಂದ ಆ ಕಡೆ ಅವರ ಸನ್ನಿಧಿಗೆ ಹೋದೆನು. ವರ್ಮರು ಆ ಪಾದುಕೆಗಳನ್ನು ತೆಂಗಿನ ನೀರಿನಿಂದ ತೊಳೆದರು. ಅವನ್ನು ಶ್ರೀಪಾದರ ಪಾದಗಳಿಗೆ ಪಾದಗಳ ಬಳಿ ಇಡಲಾಯಿತು. ಪೂಜಿಸಿಕೊಳ್ಳಲು ಆ ಪಾದುಕೆಗಳು ತಮಗೆ ಕೊಡಲಾಗುವುದೆಂದು ವರ್ಮರು ಯೋಚಿಸುತ್ತಿದ್ದರು. ಆದರೆ ಶ್ರೀಗಳ ಸಂಕಲ್ಪವೇ ಬೇರೆಯಿತ್ತು. ಆ ಪಾದುಕೆಗಳನ್ನು ಶ್ರೀಪಾದರು ನನಗಿತ್ತು, ನಾಗೇಂದ್ರ ಶಾಸ್ತ್ರಿ, ನೀನು ನಾಗೇಂದ್ರನ ಪೀಠವೊಂದನ್ನು ಸ್ಥಾಪಿಸಿ ಈ ಪಾದುಕೆಗಳು ಅಲ್ಲಿಟ್ಟು ಪೂಜಿಸಿಕೊಳ್ಳಬಹುದು. ನೀನು ಬಹಳ ಕಾಲದಿಂದ ಕಾಲನಾಗನ ಮಣಿ ಬಯಸುತ್ತಿದ್ದೀಯ. ನಾನು ಪ್ರಸನ್ನನಾಗಿರುವೆನು. ಕಾಲನಾಗರು ಸದಾ ತಮ್ಮ ದಿವ್ಯ ಮಣಿಗಳಿಂದ ಯಾವ ಸ್ವಾಮಿಯನ್ನು ಪೂಜಿಸುವರೋ, ಯಾವ ದಿವ್ಯ ಪಾದ ಪದ್ಮಗಳನ್ನು ಪೂಜಿಸುವರೋ ಆ ಸ್ವಾಮಿ ನಾನೇ. ಈ ದಿವ್ಯ ಪಾದುಕೆಗಳು ನನ್ನವೇ.
ನೀನು ಅವನ್ನು ಪೂಜಿಸಿಕೊ. ಮೂಲವ್ಯಾಧಿ ಪೀಡಿತರು ನಿನ್ನನ್ನು ಭೇಟಿ ಮಾಡಿದರೆ, ಪಾದುಕೆಗಳನ್ನು ಪೂಜಿಸಿ ತೀರ್ಥ ನೀಡಿದರೆ ಬಾಧೆ ನಿವಾರಿಸಲಾಗುವುದು. ಈ ವಿಧವಾದ ನಾಗದೋಷ ಶಾಂತಿ ಸಂದರ್ಭದಲ್ಲಿ ಕೊಡಲಾಗುವ ಸಂಭಾವನೆಯಲ್ಲಿ ತನ್ನ ಪತ್ನಿಯದಾಗಲಿ ಪತಿಯದಾಗಲಿ ಹೆತ್ತ ಮನೆಯವರದಾಗಲಿ ಸೇರಿರಲೇಬೇಕೆಂಬ ನಿಯಮ ತಪ್ಪದೇ ಪಾಲಿಸಬೇಕೆಂದು ತಿಳಿ. ಗಂಡಸು ತನ್ನ ನಾಗದೋಷ ನಿರ್ಮೂಲನೆಗಾಗಿ ದಕ್ಷಿಣೆ ನೀಡುವಾಗ ಭಾವಮೈದರಿಂದಾಗಲಿ ಮಾವಂದಿರಿಂದಾಗಲಿ, ಅಂದರೆ ಪತ್ನಿಯ ತವರು ಮನೆಯ ಕಡೆಯಿಂದ ಸ್ವಲ್ಪ ಧನವನ್ನು ತನ್ನ ದಕ್ಷಿಣೆಯ ಜೊತೆ ಸೇರಿಸಿ ನೀಡಬೇಕು. ಹಾಗೆಯೇ ಪತ್ನಿ ತನ್ನ ನಾಗದೋಷ ನಿರ್ಮೂಲನೆಗಾಗಿ ತನ್ನ ಸ್ತ್ರೀಧನ ಜೊತೆಗೆ ಪತಿಯ ಮನೆಯವರಿಂದ ಸ್ವಲ್ಪ ಧನ ಪಡೆದು ಅರ್ಪಿಸಬೇಕು. ಪತಿ ಪತ್ನಿಯರಿಬ್ಬರೂ ನಾಗದೋಷ ಹೊಂದಿದ್ದಲ್ಲಿ ಪತಿಯ ಧನ ಪತ್ನಿಯ ಸ್ತ್ರೀ ಧನದ ಜೊತೆಗೆ ಇಬ್ಬರ ಮನೆಗಳ ಕಡೆಯಿಂದ ಸ್ವಲ್ಪ ಧನ ಯಾಚಿಸಿ ಅವರ ಜೊತೆಗೆ ಅದರ ಜೊತೆಗೆ ದಕ್ಷಿಣೆಯಾಗಿ ನೀಡಬೇಕು. ಕನ್ಯೆಯ ನಾಗದೋಷ ಸಂಪೂರ್ಣ ಪರಿಹಾರಕ್ಕಾಗಿ ತನ್ನ ತಂದೆ ಧನದ ಜೊತೆಗೆ ಸೋದರ ಮಾವಂದಿರ ಸ್ವಲ್ಪ ಧನವನ್ನು ಸೇರಿಸಿ ನೀಡಬೇಕು. ನಾಗದೋಷ ಪರಿಹಾರವು ಯಾರೇ ಆಗಲಿ ತಮ್ಮ ಸಂಭಾವನೆಗೆ ತವರು ಮನೆಯವರ ಧನ ಸೇರಿಸದಿದ್ದರೆ ಆ ಪರಿಹಾರವು ಸಂಪೂರ್ಣ ಆಗಲಾರದೆಂದು ನಿಯಮವನ್ನಿಟ್ಟಿರುವೆನು. ಮಗು ನಾಗೇಂದ್ರ ಶಾಸ್ತ್ರಿ, ನನ್ನ ಈ ನಿಯಮ ಪಾಲಿಸಿ ನಿನ್ನ ನಾಗಶಾಸ್ತ್ರ ವೈದುಷ್ಯವನ್ನು ಉಪಗಿ ಉಪಯೋಗಿಸಿಕೋ ಎಂದು ತಿಳಿಸಿದರು. ಶ್ರೀ ದತ್ತಾರಾಧಕರಿಗೆ ದೊರೆಯುವ ವಿಶೇಷ ಫಲಿತ. ಶ್ರೀಗಳು ಮುಂದುವರಿಯುತ್ತಾ, ಕೆಲ ಕಾಲಕ್ಕೆ ನಿನ್ನ ಹತ್ತಿರಕ್ಕೆ ಶಂಕರ ಭಟ್ಟು ಮತ್ತು ಧರ್ಮಗುಪ್ತರೆಂಬುವರು ಬರುವರು. ಅಲ್ಲಿಯವರೆಗೂ ನೀನು ಆರಾಧಿಸಿದ ನನ್ನ ಈ ದಿವ್ಯ ಪಾದುಕೆಗಳನ್ನು ಅವರಿಗಿತ್ತು ಅವರಿಂದ ಒಂದು ಕಾಲನಾಗಮಣಿ ಸ್ವೀಕರಿಸುವುದು. ಶರೀರ ಧರ್ಮಗಳಿಗೆ ಒಂದು ಕಾಲವಿರುವುದು, ಮನಸ್ಸಿಗೂ ಒಂದು ಕಾಲ, ಪ್ರಾಣಕ್ಕೂ ಒಂದು ಕಾಲ ಇರುವುದು. ಆದರೆ ಆತ್ಮ ಕಾಲಾತೀತ. ಆಯಾ ಗ್ರಹ ನಕ್ಷತ್ರಾದಿಗಳು ಇರುವ ತನಕ ಆಯಾ ಕಾಲಗಳು ಇರುವವು. ವೃದ್ಧಿ ಕ್ಷಯಗಳು ಕಾಲಾತೀತವಾಗಿ ನಡೆಯುತ್ತಿರುವವು. ಎಷ್ಟೋ ಬ್ರಹ್ಮಾಂಡಗಳು ಹುಟ್ಟಿ ಬೆಳೆದು ಸ್ವಲ್ಪ ಕಾಲ ಸ್ಥಿತಿಯಲ್ಲಿದ್ದು ನಾಶ ಹೊಂದುತ್ತಿರುವವು. ಅದೆಲ್ಲ ಕಾಲ ಮಹಿಮೆಯೇ. ಅಂತಹ ಕಾಲ ಸ್ವರೂಪ ನನ್ನ ಅಧೀನವಾಗಿದೆ. ನನ್ನನ್ನು ಆರಾಧಿಸುವವರಿಗೆ ಕಾಲಪುರುಷನು ಅನುಕೂಲವಾಗಿರುವನು. ಭೂತ ಪ್ರೇತಾದಿ ಮಹಾಶಕ್ತಿಗಳು ಸಹ ದತ್ತಾರಾಧಕರನ್ನು ಏನೂ ಮಾಡಲಾರವು. ಈ ಸೃಷ್ಟಿಯಲ್ಲಿನ ಪ್ರಾಣಿಗಳೆಲ್ಲವಕ್ಕಿಂತ ನಾನೇ ಬಲವಂತನು. ನನ್ನಿಂದಲೇ ಶಕ್ತಿಯನ್ನು ಪಡೆದು ಜೀವರಾಶಿಗಳು ವೃದ್ಧಿ ಹೊಂದುವವು. ಹಾಗೆ ಶಕ್ತಿಯನ್ನು ಪಡೆದು ಬಲದಿಂದ ಗರ್ವ ಮತ್ತು ಅಹಂಕಾರ ಪಟ್ಟರೆ ಅಂತಹವರಲ್ಲಿನ ನನ್ನ ಬಲ ಹಿಂತಿರುಗಿಸಿ ಪಡೆಯುವೆನು.
ಗರ್ವ, ಅಹಂಕಾರ ಎಲ್ಲವೂ ಅನರ್ಥಗಳಿಗೆ ಕಾರಣವಾದದ್ದು. ನನ್ನನ್ನು ಆರಾಧಿಸುತ್ತಾ ಸದಾ ಜ್ಞಾಪಕದಲ್ಲಿ ನನ್ನನ್ನು ನೆನೆಯುವವರು ಸದಾ ಸಂತುಷ್ಟರಾಗಿ ಆನಂದದಿಂದ ಇರುವರು ಎಂದು ನುಡಿದರು. ಈ ಮಹಾಪುರುಷರು ನನಗೆ ಊಟ ಏರ್ಪಾಟು ಮಾಡಿದರು. ಶ್ರೀವರ್ಮರು ಅನ್ನದಾತರು, ಶ್ರೀ ದತ್ತ ಅನ್ನದಾನ ಪ್ರಿಯರು. ಜೀವಗಳು ಹಸಿವಿನಿಂದ ಇದ್ದರೆ ಅವರಿಗೆ ಅಸಂತೃಪ್ತಿ, ಅವರು ಸರ್ವಭೂತ ಹಿತಕರರು. ಶ್ರೀ ಮಹಾಸ್ವಾಮಿಗಳಿಂದ ಅಪ್ಪಣೆ ಪಡೆದು ನಾನು ಹೊರಟೆನು. ನೀವು ಕಾಣುತ್ತಿರುವ ಈ ಸ್ಥಳದಲ್ಲಿ ಆಶ್ರಮ ಕಟ್ಟಿಕೊಂಡೆನು. ನನ್ನ ಬಳಿ ಬಂದವರೆಲ್ಲ ಬಂದವರಿಗೆಲ್ಲರಿಗೂ ವರ್ಣಾಶ್ರಮ ಧರ್ಮ ಕುರಿತು ಬೋಧಿಸುತ್ತಿರುವೆನು. ಇಷ್ಟರಲ್ಲಿ ನನ್ನ ಪತ್ನಿ ತೀರಿಹೋದಳು. ನಾನು ಚಿಂತಿಸುತ್ತಲೇ ಒಂದು ಹಾವಿನ ಕಡಿತಕ್ಕೆ ತೀರಿಹೋದ ಒಬ್ಬ ಹಜಾಮನ ಪತ್ನಿಯಿಂದ ನಾನರಿತ ನಾಗವಿದ್ಯೆಯಿಂದ ಆ ಹಾವನ್ನು ಬರಮಾಡಿಸಿ ವಿಷ ತೆಗೆದೆನು. ಆದರೆ ಆ ಹಜಾಮನ ಪತ್ನಿ ಅದೇ ಶರೀರದಲ್ಲಿರಲು ಇಚ್ಛಿಸಲಿಲ್ಲ. ಆಕೆ ಪ್ರಾಣಮಯ ಜಗತ್ತಿನಲ್ಲಿ ಯಥೇಚ್ಛವಾಗಿ ವಿಹರಿಸುತ್ತಾ ಜನರನ್ನು ಆವಾಹಿಸಿ ಅವರು ದುಃಖಿಸುವಾಗ ಆನಂದ ಪಡೆಯಬೇಕೆಂದು ಸಂಕಲ್ಪಿಸಿದಳು. ಹಜಾಮ ತನ್ನ ಪತ್ನಿಯನ್ನು ಬದುಕಿಸಲು ಯಾಚಿಸಿದನು. ಆಗ ನಾನು ಸತ್ತ ನನ್ನ ಪತ್ನಿಯ ಆತ್ಮವನ್ನು ಈ ಶರೀರದಲ್ಲಿ ಇಡುವೆನು, ಈಕೆಯನ್ನು ತಾಯಿಯಂತೆ ಭಾವಿಸು ಎಂದೆನು. ತೀರಿ ಹೋದ ನನ್ನ ಪತ್ನಿಯ ಆತ್ಮ ಹಜಾಮನ ಪತ್ನಿಯ ಶರೀರದಲ್ಲಿ ಇಡಲಾಯಿತು. ಅಂದರೆ ನನ್ನ ಪತ್ನಿ ಪುನರುಜ್ಜೀವಿತಳಾದಳು. ಹಜಾಮನ ಪತ್ನಿ ಗಯ್ಯಾಳಿ ದುಷ್ಟಳಾದ ಕಾರಣ ಆಕೆಯ ಎಲ್ಲಾ ನಾಡಿಗಳು ದೋಷಪೂರಿತವಾಗಿದ್ದವು. ಅಂತಹ ಶರೀರದಲ್ಲಿರುವುದು ನನ್ನ ಪತ್ನಿಗೆ ಮುಜುಗರವಾಗಿತ್ತು. ಶರೀರ ಉರಿಯುತ್ತಿರಲು ಬಾಧೆಯಿಂದ ಇದನ್ನು ಬಿಟ್ಟು ಹೋಗಬೇಕೆಂದು ಪದೇ ಪದೇ ಬಯಸುತ್ತಿದ್ದಳು. ನಾನಿದ್ದ ಗ್ರಾಮದಲ್ಲಿ ನಾಗೇಂದ್ರ ಶಾಸ್ತ್ರಿ ಎಂಬ ಬ್ರಾಹ್ಮಣ ಒಂದು ಹಜಾಮನ ಪತ್ನಿಯನ್ನು ಬದುಕಿಸಿ ಆಕೆಯಲ್ಲಿ ಅಕ್ರಮ ಸಂಬಂಧ ಇಟ್ಟುಕೊಂಡು ಆ ಹಜಾಮನಿಗೆ ಅನ್ಯಾಯ ಮಾಡುತ್ತಿದ್ದಾನೆಂದು ಅಲ್ಲಿನ ಬ್ರಾಹ್ಮಣ್ಯ ಆ ಶಾಸ್ತ್ರಿಯನ್ನು ಕುಲ ಬಹಿಷ್ಕರಿಸಬೇಕೆಂದು ಮಂತ್ರತಂತ್ರದಿಂದ ಸಂಪಾದಿಸಿದ್ದರಲ್ಲಿ ಮುಕ್ಕಾಲು ಭಾಗ ಶಾ ಆ ಶಾಸ್ತ್ರಿ ಹಜಾಮನಿಗೆ ಕೊಡಬೇಕೆಂದು ಹಜಾಮ ಕುಲದ ಮುಖ್ಯಸ್ಥರು ತೀರ್ಪನ್ನಿತ್ತರು. ನನ್ನ ಪರಿಸ್ಥಿತಿ ಚಿಂತಾಜನಕವಾಗಿತ್ತು. ನಾನು ಎಷ್ಟು ವಿವರಿಸಿ ತಿಳಿಸಿದರೂ ನನ್ನ ಮಾತು ಕೇಳುವವರೇ ಇರಲಿಲ್ಲ. ತೀರಿ ಹೋದ ಆ ಹಜಾಮನ ಪತ್ನಿ ಕೆಲ ಹೆಂಗಸರ ಮೈಮೇಲೆ ಬಂದು ತಾನು ಸತ್ತ ಶಾಸ್ತ್ರಿಯ ಪತ್ನಿ ಎಂದು, ಪ್ರೇತಾತ್ಮವೆಂದು, ತನ್ನ ಪತಿ ಮಾಡುತ್ತಿರುವ ಅಕೃತ್ಯಗಳನ್ನು ಕುಲ ಹಿರಿಯರು ನಿಲ್ಲಿಸಬೇಕೆಂದು ನುಡಿಯುತ್ತಿದ್ದಳು. ಅವರೆಲ್ಲ ಕೋಪಗೊಂಡು ನನ್ನನ್ನು ಆ ಹಜಾಮನ ಪತ್ನಿಯನ್ನು ಕೊಲ್ಲುವೆನೆಂದರು. ಆಗ ನಾನು ಶ್ರೀಪಾದರ ಶರಣು ಬೇಡಿದೆನು. ಶ್ರೀಪಾದರು, ನೀನು ಪತಿ ಆದ ಮಾತ್ರಕ್ಕೆ ನಿನ್ನ ಪತ್ನಿಯನ್ನು ಹಜಾಮನ ಪತ್ನಿಯ ಶರೀರದೊಳು ಪ್ರವೇಶಿಸಲೆಂದು ಆಜ್ಞಾಪಿಸುವುದು ಸರಿಯಲ್ಲ.
ಅಷ್ಟಲ್ಲದೆ ನೀನು ನಿನ್ನ ಮಂತ್ರಶಕ್ತಿಯಿಂದ ಬಾಧಿತರಿಗೆ ಪ್ರತಿಫಲಾಪೇಕ್ಷಿಸದೆ ಸೇವೆ ಮಾಡಬೇಕು. ಧನವನ್ನು ಯಾಚಿಸದೆ ಅವರೇ ಸಂತೋಷವಾಗಿ ಕೊಡುವ ಸಂಭಾವನೆ ಸ್ವೀಕರಿಸಬೇಕು. ನಾನು ಶ್ರೀಪಾದರ ಆಜ್ಞೆಯನ್ನು ಶಿರಸಾ ಪಾಲಿಸಿದೆನು. ನಂತರ ನನ್ನ ಪತ್ನಿಯ ಆತ್ಮ ಆ ಶರೀರವನ್ನು ಬಿಟ್ಟಿತು. ಶರೀರ ದಹನವಾಯಿತು. ಶ್ರೀಪಾದ ಶ್ರೀವಲ್ಲಭರಿಗೆ ಜಯವಾಗಲಿ. ಇದು ಶ್ರೀಪಾದ ಶ್ರೀವಲ್ಲಭರ ದಿವ್ಯ ಚರಿತಾಮೃತದಲ್ಲಿ ಮೂವತ್ತೊಂಬತ್ತನೆಯ ಅಧ್ಯಾಯ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.